ನಮ್ಮ Dakshina kannada ಉಡುಪಿ ಜಿಲ್ಲೆಗೆ ಇದೊಂದು ಮಾದರಿ. ನಮಗೊಂದು ಶಾಂತಿ ಬೇಕು, ಪ್ರೀತಿ ಬೇಕು. ಆ ಒಂದು ಸಂದೇಶ ಇಲ್ಲಿ ನಾವು ಕೇಳಿ ಖುಷಿಯಾಯಿತು. ನಾವೆಲ್ಲ ಹಿಂದೂ, ಮುಸ್ಲಿಂ, ಕ್ರಿಶ್ಚಿಯನ್ ಬಾಂಧವರು ಎಲ್ಲ ಒಟ್ಟಿಗೆ ಇದ್ದು ನಮ್ಮ Dakshina kannada, ನಮ್ಮ ಉಡುಪಿ ಕ್ಷೇತ್ರವನ್ನು ಅಭಿವೃದ್ಧಿಪಡಿಸಿ ಒಳ್ಳೆಯ ಒಂದು ಮಾದರಿಯ ನಮ್ಮ ಜಿಲ್ಲೆಯಾಗಿ ಮೆರೆಯಬೇಕಂತ ಹೇಳಿ ನನ್ನ ಎರಡು ಮಾತು.
ಅಲ್ಲ, ಕೇವಲ ಈ ಮಸೀದಿಗೆ ಮಾತ್ರ ಸೀಮಿತವಾಗದೆ ಬೇರೆ ಕಡೆ?
ಇಲ್ಲ ಇಲ್ಲ, ಎಲ್ಲ ಎಲ್ಲ ಇದು ಎಲ್ಲ ಕಡೆ ಬೇಕು. ನಮ್ಮ Dakshina kannada ಉಡುಪಿ ಈಗ ಇದು ಪರಿಸ್ಥಿತಿ ಅಂದರೆ ಜೈ ಅದು ರಾಜಕೀಯದಿಂದ ಅದು ಏನಂತ ಗೊತ್ತಿಲ್ಲ. ಅಂತೂ ಒಟ್ಟರೆ ಪರಿಸ್ಥಿತಿ ಭಾರಿ, ಒಂದು ವ್ಯವಹಾರದ ಆಗಲಿ ದೃಷ್ಟಿ ಆಗಲಿ, ಅಲ್ಲ ಜನರು ಓಡಾಡೋ ದೃಷ್ಟಿ ಆಗಲಿ ಭಾರಿ ಕಷ್ಟ. ಇದೆಲ್ಲ ನಾವು ಈ ಥರವೆಲ್ಲ ನಾವು ಒಟ್ಟು ಸೇರಿ ಒಂದು ಒಳ್ಳೆ ಭಾವನೆಯನ್ನು ಇಟ್ಕೊಂಡು ನಮ್ಮ Dakshina kannada ಉಡುಪಿ ಕ್ಷೇತ್ರವನ್ನು ಒಂದು ಒಳ್ಳೆ ಮಾದರಿಯನ್ನಾಗಿ ಮಾಡಬೇಕು.
ಸಾಮಾನ್ಯವಾಗಿ
ಮುಂಚೆ ಒಳ್ಳೆ ಒಳ್ಳೆ ಬುದ್ಧಿವಂತರಂತ ಒಂದು ದಕ್ಷಿಣ ಕನ್ನಡಕ್ಕೆ ಒಂದು ಮಾತಿತ್ತು, ಆ ಭಾವನೆ ಇತ್ತು. ಅದು ಪುನಃ ಒಂದು ರಿಪೀಟ್ ಬರಬೇಕು, ಎಲ್ಲರೂ ಸೇರಬೇಕು, ಎಲ್ಲರ ಒಂದು ಒಟ್ಟುಗೂಡಿಕೆ ಅಗತ್ಯ ಇದಕ್ಕೆ.
ಈಗ ಮಸೀದಿ ಅಂದ್ರೆ ಸಾಮಾನ್ಯವಾಗಿ ಕೆಲವರಿಗೆ ಡೌಟ್ ಇರ್ತದೆ, ಏನ ಕಾರ್ಯ ಎಲ್ಲ ಆಗ್ತದೆ.
ಇಲ್ಲ ನೋಡಿ, ಅಂಥವ್ರು ಇರ್ತಾರೆ, ಅದಕ್ಕೆ ಏನು ಮಾಡಲಿಕ್ಕೆ ಆಗುದಿಲ್ಲ. ಅದು ಇಷ್ಟಿ ಅದಕ್ಕೆಲ್ಲ ತಲೆ ಕೊಟ್ಟರೆ ಅಲ್ಲಿ ಶಾಂತಿ ಇಲ್ಲ, ನೆಮ್ಮದಿ ಇಲ್ಲ, ಸಾಯಬೇಕು ನಾವು ನಾವು ಹೊಡ್ಕೊಂಡು ಅಷ್ಟೇ, ಏನು ಪ್ರಯೋಜನ ಇಲ್ಲ ಅದರಲ್ಲಿ. ಅದು ಇರ್ತಾರೆ, ಅದು ಇರಲೇಬೇಕಲ್ಲ ಹಾಗೆ.
ಸರ್, ಈಗ ಇತ್ತೀಚಿನ ದಿನಗಳಲ್ಲಿ ಇಂಥ ನೀವು ತಾವು ಹೇಳಿದಾಗೆ
ಈಗ ತಾವು ಹೇಳಿದಾಗೆ ಗೊತ್ತುಂಟಲ್ಲ, ಎಲ್ಲ ಹೇಳ್ತಾರಲ್ಲ, 8:30 ಗಂಟೆ, 8:30 ಗಂಟೆಗೆ ಇಷ್ಟು ದೊಡ್ಡ ಸಿಟಿ ಮಂಗಳೂರು ಹಳ್ಳಿಯಾಗಿ ಬಂದಾಗೆ ಎಂಥ ವ್ಯವಹಾರ ಮಾಡೋದು, ಎಂಥ ಜೀವನ ಮಾಡೋದು? ಎಜುಕೇಷನ್ ಇದ್ದು ಎಂಥ ಪ್ರಯೋಜನ ಉಂಟು? ಕೆಲಸ ಸಿಗಬೇಕಲ್ಲ.
ಹಳೆ ಕಾಲದಲ್ಲಿ
ಇದಕ್ಕೆ ಕಾರಣ ಯಾರು? ನಮ್ಮ ಒಳಗಿನ ಒಳ್ಳೆ ಇದು ಎಲ್ಲ ಬೇಡದೆಲ್ಲ ವಿಷಯ ಎಲ್ಲ ಬಿತ್ತಿ ಎಲ್ಲ ಇದಕ್ಕೆಲ್ಲ ನಾವು ಇಂಥ ಒಂದು ಎಲ್ಲ ಸೇರಿ ಎಲ್ಲರೂ ಒಟ್ಟಿಗೆ ಸೇರಬೇಕು. ಒಂದು ಒಟ್ಟು ಸೇರಿ ಒಂದು 2 ಗಂಟೆ ನಾವು 3 ಗಂಟೆ ನಾವು ಮಂಗಳೂರಲ್ಲಿ ವ್ಯವಹಾರದಲ್ಲಿ ಇರಬೇಕು ಚಂದದಲ್ಲಿ.